ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಶ್ರೀಮತಿ ಇಂದಿರಾ ಕುಲಕರ್ಣಿ ಇವರು ಮುಂಬೈನ ಕಲ್ಯಾಣದಲ್ಲಿರ್ತಾರೆ. ಇವರು ಹರಿಹರದವರು. ಆ ಹಾಡು ಅಂದರೆ ಬಹಳ ಅಚ್ಚುಮೆಚ್ಚು ಇವರಿಗೆ. ಆಮೇಲೆ ಸಂಗೀತವನ್ನು ಕಲ್ತಿದ್ದಾರೆ, ಬಹಳ ಚೆನ್ನಾಗಿ ಹಾಡ್ತಾರೆ. ಇಂಪಾದ ಧ್ವನಿಯಿಂದ ಎಲ್ಲರ ಮೆಚ್ಚುಗೆ ಕೂಡ ಗಳಿಸಿದ್ದಾರೆ. ಆ ಇಂದಿರಾ ಕುಲಕರ್ಣಿಯವರು ಹಾಡಿದ ಹಾಡುಗಳನ್ನು ಕೇಳಿ ಬರೋಣ. ನಮಸ್ಕಾರ.
ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಮುದದಿ ಮುಕುಂದ ಸದನಕ್ಕೆ ಬಂದ, ಮುದದಿ ಮುಕುಂದ ಸದನಕ್ಕೆ ಬಂದ, ಸದಿಯ ಮೀಸಲು ಬೆಣ್ಣೆ ತಿಂದ ನಿನ್ನ ಕಂದ ಆನಂದ ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಮಾರನ ಪಿತತ ಮನೆಯೋಳು ಪೊಕ್ಕ, ಹಿಡಿಯ ಹೋದರೆ ಅವ ಸಿಕ್ಕ, ನೋಡಿ ನಕ್ಕ ಭಾರಿ ಠಕ್ಕ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಹರಿಯದ ಪೋರಿ ಜರದ ಕಂಗೋರಿ, ಹರಿಯದ ಪೋರಿ ಜಗದ ಕಂಗೋರಿ, ಭರದಿಂದ ಸೀರೆಯ ಸೆಳೆದ, ಕರವ ಪಿಡಿದ ಮಾನ ಕಳೆದ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಬಹಳ ದಿನವಾಯ್ತು ಹೇಳುವುದಂಗೆ, ಬಹಳ ದಿನವಾಯ್ತು ಹೇಳುವುದಂಗೆ, ಮಹಿಪಾಲನ ಮನಸೊಮ್ಮೆ ಹಂಗೆ ಒಮ್ಮೆ ಹಿಂಗೆ ಹೇಳುವುದಂಗೆ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ರಾಧೆಯ ಮನವ ಮೋದ ಮುಕುಂದ, ರಾಧೆಯ ಮನದ ಮೋದ ಮುಕುಂದ, ಶ್ರೀದ ವಿಠಲನಾಟ ಚಂದ, ನಯನಾನಂದ ಆನಂದ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಪಾಲಯ ಮಾಂ ಪವಮಾನ ಪವಮಾನ, ಪಾಲಯ ಮಾಂ ಪವಮಾನ, ಪಾಲಯ ಮಾಂ ಕರುಣಾಲಯ ಹರಿಪದ ಕೀಲಾಲಜ ಮಧುಪಾ ಪವಮಾನ, ಪಾಲಯ ಮಾಂ ಪವಮಾನ ಪವಮಾನ, ಪಾಲಯ ಮಾಂ ಪವಮಾನ. ಪ್ರಾಣೋಪಾನ ವ್ಯಾನೋದಾನ ಸಮಾನ ಪೂರ್ಣ ಜ್ಞಾನ, ನೀನೊಲಿದೆನ್ನ ಸದಾನುರಾಗದಲ್ಲಿ ಮಾಡದೆ ಪೊರೆಯನ್ನ ಪವಮಾನ ಪಾಲಯ ಮಾಂ ಪವಮಾನ ಪವಮಾನ ಪಾಲಯ ಮಾಂ ಪವಮಾನ. ಹರಿಸುತ ಹರಪಿತ ಚರಾಚರಸ್ಥಿತ, ಹರಿಸುತ ಹರಪಿತ ಚರಾಚರಸ್ಥಿತ ಶರಣ ಜನರ ಪಾಲ. ಹರಿಯಾಜ್ಞದಿ ಜೀವರಿಗೆ ತುದಿಯಲಿ ಅವರವರ ಗತಿ ಪ್ರದಾತ, ಅವರವರ ಗತಿ ಪ್ರದಾತ. ಪವಮಾನ ಪಾಲಯ ಮಾಂ ಪವಮಾನ ಪವಮಾನ ಪಾಲಯ ಮಾಂ ಪವಮಾನ. ಮುದ್ದು ಅಭಿನವ ಜನಾರ್ದನ ವಿಠಲನ, ಮುದ್ದು ಅಭಿನವ ಜನಾರ್ದನ ವಿಠಲನ ಪದ್ಮಪಾದಯುಗಳ. ಶುದ್ಧ ಭಕುತಿಯಲಿ ಪೊದ್ದಿಸುಕಿ ಪತಿರೆ, ಶುದ್ಧ ಭಕುತಿಯಲಿ ಪೊದ್ದಿಸುಕಿ ಪತಿರೆ ಉದ್ಧರಿಸುವುದನ್ನ ಪವಮಾನ ಪಾಲಯ ಮಾಂ ಪವಮಾನ ಪವಮಾನ ಪಾಲಯ ಮಾಂ ಪವಮಾನ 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 ಪವಮಾನ. ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ಟೊಂಕದ ಮೇಲೆ ಕಂಕಣ ಕರಗಳ ನಿರಿಸಿ ನಗುತ್ತಾ ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ಬೆಡಗಿನ ಪೀತಾಂಬ್ರ ಉಟ್ಟಾನ, ಬೆಳಸುವ ಮಣಿ ಮುಕುಟ ಇಟ್ಟಾನ, ಕೊರಳೊಳು ತುಳಸಿಯ ಮಾಲೆಯ ಧರಿಸಿ ಕೊಳಲ ನೂದುತ ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ರಕ್ಕಸರ ಸೊಕ್ಕನು ಧಿಕ್ಕರಿಸ್ಯಾನ, ರುಕ್ಮಿಣಿ ಪಕ್ಕದಲ್ಲಿ ನಿಂತಾನ. ರಾಮಕೃಷ್ಣ ವಿಠಲ ನಾನೇ ಎನ್ನುತ್ತ ನಾಟವ ನಟಿಸಿ ನಟಿಸ್ಯಾನ. ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ಗೋಕುಲದೊಳಗ ಆಡ್ಯಾನ, ತಿರುಪತಿ ಗಿರಿಯ ಏರ್ಯಾನ. ಪಂಡರಪುರದ ಪವನ ನೆಲದೊಳು ಪಾದವನೂರಿ ನಿಂತಾನ. ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ಶಬರಿಗೆ ದರುಶನ ಕೊಟ್ಟಾನ, ಕಂಸನ ಕೊಂದು ಬಿಟ್ಟಾನ. ಸಾಧ್ವಿ ಶಿರೋಮಣಿ ಸಂತೋಷಕ್ಕಗೆ ಸಗ್ಗದ ಬೆಳಕನು ತೋರ್ಯಾನ. ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ಭಕ್ತರ ಮನದಲ್ಲಿ ಇದ್ದಾನ, ಬಾಯನು ಆಗಲೇ ಬರುತ್ತಾನ. ಭೋಗಪುರೇಶನ ಭಜಿಸಿದವರಿಗೆ ಬೇಡಿದ ಭಾಗ್ಯವ ಕೊಟ್ಟಾನ. ನಿಂತಾನ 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 ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ, ನಮ್ಮ ವಿಠಲ ಬಂದು ನಿಂತಾನ. ಹರೇ ಶ್ರೀನಿವಾಸ. ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ.
ಬಿಸಿ ನೀರು ಕಸಬೇಡೆ ಅಮ್ಮ ನೀನು ಗುಕ್ಕಚ್ಚಿ ಮಾಡಬೇಡೆ, ಬಿಸಿ ನೀರು ಕಸಬೇಡೆ ಅಮ್ಮ ನೀನು ಗುಕ್ಕುಚ್ಚಿ ಮಾಡಬೇಡೆ. ಬಿಸಿ ಮಮ್ಮು ಉಪ್ಪಿನಕಾಯಿ ಅಮ್ಮ ನಾನು ಉಣ್ಣಲಾರೆ, ಬಿಸಿ ಮಮ್ಮು ಉಪ್ಪಿನಕಾಯಿ ಅಮ್ಮ ನಾನು ಉಣ್ಣಲಾರೆ, ಉತ್ತತ್ತಿ ಹಣ್ಣು ಬೆಣ್ಣೆ ತಿಂದೇನೆ ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಕಳ್ಳ ಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ, ಕಳ್ಳ ಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ, ವಲ್ಲೆ ಬೇರು ಎನ್ನ ಗೋಪಿ ಕೊಲ್ಲುತ್ತಾರೆ ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಸುಮ್ಮನೆ ಮಲ್ಗಬೇಡ ಅಮ್ಮ ನೀನು ಎನ್ನ ಕಡೆ ಮೋರೆ ಮಾಡೆ, ಸುಮ್ಮನೆ ಮಲ್ಗಬೇಡ ಅಮ್ಮ ನೀನು ಎನ್ನ ಕಡೆ ಮೋರೆ ಮಾಡೆ. ಚಿಕ್ಕಾವು ಕಂಡೇನೆ ಅಂಜಿಕಿ ಬರುತ್ತಿದೆ, ಚಿಕ್ಕಾವು ಕಂಡೇನೆ ಅಂಜಿಕಿ ಬರುತ್ತಿದೆ, ಕ್ಷಣ ಹೊತ್ತು ಎನ್ನ ಕೂಡ ಮಾತನಾಡೆ ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ನಕ್ಷತ್ರ ತಂದು ಕೋಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ, ನಕ್ಷತ್ರ ತಂದು ಕೋಡೆ ಚಂದ್ರಮನ ಇತ್ತಿತ್ತು ಕರೆದುತ್ತಾನೆ. ಈಕ್ಷಿಸಿ ನಲಿವಂತ ಪುರಂದರ ವಿಠಲನ, ಈಕ್ಷಿಸಿ ನೆನೆವಂತ ಪುರಂದರ ವಿಠಲನ, ಒಂದು ಬಾರಿ ಮುದ್ದ ಮಾಡಿ ಚಂದ ಕೋಡೆ, ಒಂದು ಬಾರಿ ಮುದ್ದು ಮಾಡಿ ಚಂದ ನೋಡೆ ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದೆ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ.